ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದು, ಆದಷ್ಟು ಜನರಿಗೆ ಶೇರ್ ಮಾಡಿ. ಇಂಡಿಯಾದಲ್ಲಿ ಒಂದು ಬಿಗ್ಗೆಸ್ಟ್ scam ಸ್ಟಾರ್ಟ್ ಆಗಿದೆ, ಆನ್ಲೈನ್ scam. ಫಸ್ಟು ನಿಮ್ಗೊಂದು ಫೋನ್ ಬರುತ್ತೆ. ಆ ಫೋನ್ ಟ್ರೂ ಕಾಲರಲ್ಲಿ Delhi police, Delhi crime branch, ACP ಈ ಥರ ಏನಾದ್ರು ಹೆಸರಿರುತ್ತೆ. ನಿಮ್ಮದೊಂದು ಪ್ಯಾಕೇಜ್ ಅಮೇರಿಕಾಗೆ ಹೋಗ್ತಾ ಇತ್ತು, ಅದರಲ್ಲಿ ಡ್ರಗ್ಸ್ ಸಿಕ್ಕಿದೆ, ನೀವು ಹೌಸ್ ಅರೆಸ್ಟ್ ಆಗಿದ್ದೀರಾ, ವಿಡಿಯೋ ಕಾಲ್ ಮಾಡ್ತೀವಿ, ನೀವು ಕೂತಿರೋ ಜಾಗದಲ್ಲೇ ಕೂತಿರಬೇಕು ಅಂತ ಫಸ್ಟ್ ಎದುರಿಸ್ತಾರೆ. ನೀವು ಪೊಲೀಸ್ ಅಲ್ವಾ ಅಂದ್ಕೊಂಡು ಅವ್ರಿಗೆ ರೆಸ್ಪಾಂಡ್ ಮಾಡ್ತೀರಾ. ವಿಡಿಯೋ ಕಾಲ್ ಮಾಡಿದಾಗ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಥರನೇ ಕೂತಿರ್ತಾರೆ, ಬಟ್ ಅವರೆಲ್ಲ ಕಳ್ಳರು. ACP, DCP ಥರನೇ ರೆಡಿ ಆಗಿರ್ತಾರೆ. ಅವ್ರದ್ದು ID ಕಾರ್ಡೆಲ್ಲ ನಿಮಗೆ ಕಳಿಸ್ತಾರೆ. ಸ್ವಲ್ಪ ಹೊತ್ತಾದಮೇಲೆ ವಾಟ್ಸಪ್ ವರ್ಕ್ ಆಗ್ತಾ ಇಲ್ಲ, ಸ್ಕೈಪ್ ಡೌನ್ಲೋಡ್ ಮಾಡಿ ಅಂತಾರೆ. ನೀವೇನಾದರೂ ಸ್ಕೈಪ್ ಡೌನ್ಲೋಡ್ ಮಾಡಿದ್ರಿ ನಿಮ್ಮ ಬ್ಯಾಂಕ್ ಅಕೌಂಟು ಝೀರೋ ಆಗಿಬಿಡುತ್ತೆ. ಇವತ್ತು ಮಂಗಳೂರಲ್ಲಿ ಅಂಥದ್ದೇ ಒಂದು ಕೇಸ್ ಆಗಿದೆ, ಸೇಮ್ ಕತೆ. 1,60,00,000 ಕಳ್ಕೊಂಡಿದ್ದಾರೆ ಒಬ್ಬರು ರಿಟೈರ್ಡ್ ಇಂಜಿನಿಯರ್. ಆಮೇಲೆ ತುಂಬ ಸಲ ಈ ಆನ್ಲೈನ್ ಸ್ಕ್ಯಾಮರ್ಸು ಹಿಂದಿ ಭಾಷೆನೇ ಮಾತಾಡ್ತಾ ಇರ್ತಾರೆ. ಯಾರೋ ಆಚೆಯಿಂದ ಫೋನ್ ಮಾಡಿ OTP ಹೇಳಿ, ಯಾವುದೋ ಆ್ಯಪ್ ಡೌನ್ಲೋಡ್ ಮಾಡಿ, ನಿಮ್ಮ ಮಗನಿಗೇನೋ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಹಾಸ್ಪಿಟ್ಲಿಂದ ಒಂದು OTP, ಯಾವುದೇ ಕತೆ ಹೇಳಿದ್ರು ಫಸ್ಟು ಕನ್ಫರ್ಮೇಷನ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಲೈಫ್ ಟೈಮ್ ದುಡ್ದಿರೋದೆಲ್ಲ ಕಳ್ಕೊತೀರ. ಹುಷಾರಾಗಿರಿ. ACP, DCP, CM, PM ಯಾರೂ ನಿಮ್ಮನ್ನ ಫೋನ್ ಮಾಡಿ ನೀನು ಹಿಂಗೇ ಮಾಡಬೇಕು ಅಂತ ಹೇಳಕ್ಕೆ ಬರಲ್ಲ. ಹಂಗೇನಾದ್ರು ಎದುರಿಸಿದ್ದಲ್ಲಿ ಹತ್ರದಲ್ಲಿರೋ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಫಸ್ಟ್. ತುಂಬ ಇಂಪಾರ್ಟೆಂಟ್.